ಮತ್ತಿಗೆ ಯಾ ಶಂಕರಗೌಡ ಸಂಗನಗೌಡ ಬಿರಾದಾರ.
ಹಾ ಹಾ
ಅವ್ರು ನೋಡ್ರಿ ಕೇರ್ಲೆಸ್ ಫ್ಯಾಕ್ಟ್ರಿ, ಅವನಿಗೆ ಬೆಲ್ಟ್ ಇಲ್ಲ, ಟೆಪ್ಪಿಗಿಲ್ಲ, ಏನೂ ಇಲ್ಲ.
ಹಾ
ಅದ್ರ ಮ್ಯಾಲ ಕೆಲಸ ಮಾಡ್ಲಿಕತ್ತಾನ.
ಹಾ ಹಾ ಹಾ
ಅವ್ರು ವೀಕ್ನೆಸ್ ಮಂದಿ. ಈಗ ಅದು ಏನದ ತಿಳ್ಕೊಂಡು ಒಂದ್ ಹಂತಕ್ಕೆ ಬಂದು ಫೈನಲ್ ಮಾಡ್ತಿರತ್ತೆ ಬಂದಿವು, ಅವ್ರ ಏನು ಕೇರ್ ಮಾಡ್ಲಿಕ್ ತಯಾರಿಲ್ಲ.
ಇಲ್ಲ, ಅವ್ರು ಅಧಿಕಾರಿಗಳ ಸ್ಪಾನ್ಸರ್ ರೀ.
ಅವ್ರು ಇನ್ನೂವರೆಗೆ ಬಂದಿಲ್ಲ ನೋಡ್ರಿ.
ಇದು ಎಷ್ಟು ಗಂಟೆಗೆ ಆಗೈತ್ರಿ?
ಇದು ಅವ್ರು ನಮಗ್ ಅಂತ ಗೊತ್ತಾಗಿದ್ದು ಮೂರ್ ಗಂಟೆ ರೀ.
ಮೂರ್ ಗಂಟೆ.
ಅದು ಎಷ್ಟಕ್ಕಾಗ್ಯದ ಅವ್ರಿಗೆ ಗೊತ್ತ.
ಹಾ ಹಾ ಇಲ್ಲಿವರೆಗೂ ಆ ಮೇಲಾಧಿಕಾರಿಗಳು ಯಾರು ಬಂದಿಲ್ಲ.
ಯಾರನ್ನೂ ಬಂದಿಲ್ಲ, ಇನ್ನೊಂದು ಬಂದಿಲ್ಲ. ನಿಮ್ಗೆ ಕಾಣಿಸಲ್ರಿ ಇಲ್ಲಿ.
ಹಾ
ಇಟ್ಟೋತನ ಮಾತಾಡಿದ್ರಲ್ಲ ಅವ್ರೇ.
ಅವ್ರ ಅಲ್ಲ, ನಮ್ ಕೈ ನಾವ್ ಕೆಲಸ ಮಾಡ್ತೀವಿ ಹಂಗ ವರ್ಕರ್ ಅದಾರ್ರಿ.
ಇಲ್ಲ ಸರ, ಬಾಡಿಗೆನು ಸೇಫ್ಟಿ ಏನಿತ್ತು ಏನಿತ್ತು?
ಹೊರಗಿನ ವರ್ಕರ್ ಅವರು.
ಏನು ಸೇಫ್ಟಿ ಇಲ್ಲತ್ ನೋಡ್ರಿ. ಬಂದ್ ಎರಡು ಹುಡುಗರು ಅವ್ರ ಜೋಡಿ ಕೆಲಸ ಮಾಡೋನು ಅದಾವ, ಅವ್ರಿಗೆ ನೀವು ಕೇಳ್ರಿ. ನಾವ್ ಏನ್ರ ಅಪರ ತಪರ ಹೇಳಿದ್ರ ಅವ್ರ ಸಂಗಟ ಅದಾರ, ಕರೆಸ್ತೀವಿ, ಹೇಳ್ತೀವಿ.
ಅವ್ರ ಜೊತೆ ಇದ್ದವ್ರು ಯಾರು?
ಅವ್ರ ಪರ್ಮನೆಂಟ್ ಇದ್ರ ಏನ್ ಟೆಂಪ್ರರಿ ಇದ್ರ?
ಏ ಪರ್ಮನೆಂಟ್ ಆಗ್ಯದ ಅಂತ ಹೇಳ್ಯಾರ ನೋಡ್ರಿ.
ಈಗ ಈಗ ಟೆಂಪ್ರರಿ ಅಂತ ಹೇಳತ್ತ.
ಪರ್ಮನೆಂಟ್ ಆಗ್ಯದ.
ಪರ್ಮನೆಂಟ್ ಆಗ್ಯಾನವ.
ಈಗ ಈಗ ಟೆಂಪ್ರರಿ ಅದಾರ ಅಂತ ಹೇಳತ್ತಾರತ್ತಲ್ರಿ ಫ್ಯಾಕ್ಟ್ರಿ ಅವರು.
ಅದು ಪಕ್ಕ ಇನ್ಫಾರ್ಮೇಶನ್ ಏನೋ ಗೊತ್ತಿಲ್ರಿ ನಿಮಗ.
ಇಲ್ಲ,
ಹಾ
ಪರ್ಮನೆಂಟ್ ಅಂತ ಮಾಡ್ರಿ ಏನ್ರಿ?
ಇನ್ನ ಏನೋ ಮಾಡಿಲ್ರಿ, ಇನ್ನ ಏನೋ ಮಾಡಿಲ್ಲ.
ಆರ್ ಆರ್ ವರ್ಷಗಟ್ಲೆ ಟೆಂಪ್ರರಿ ಯಾರು ಇರ್ತಾರೇನ್ರಿ?
ನೀವ್
ಹಾ ರೀ.
ಆರ್ ಏಳು ವರ್ಷ ಐತಿ ಟೆಂಪ್ರರಿ ಇರ್ತಾರ.
ಏನ್ ಹೇಳ್ತಾರ ಅದ್ರ ಪ್ರಕಾರ ಹೋಗೋದು ಅಷ್ಟೇ.
ಅಗ್ರಿಮೆಂಟ್
ಕೈಲಿ ರೊಕ್ಕ ಕಟ್ಟನವ ಅಗ್ರಿಮೆಂಟ್ ಮಾಡ್ಲಾಕ.
ಹಾ
ಆರ್ ವರ್ಷದಿಂದ ಆರ್ ವರ್ಷ ಪರ್ಮಿಟ್ ಮಾಡ್ಕೊಂಡಿಲ್ಲ.
ಇಲ್ರಿ, ಫ್ಯಾಕ್ಟ್ರಿ ಅವ್ರು ನಿಮಗೆ ಹೇಳತ್ತಾರತ್ತಲ್ರಿ, ಈಗ ಪರ್ಮನೆಂಟ್ ಇಲ್ಲ ಟೆಂಪ್ರರಿ ಅದಾರ ಅಂತೇಳಿ.
ಏಳು
ಹಾ
ಕೇಳೋಣ ಪರ್ಮನೆಂಟ್ ಅಂತ ಹೇಳ್ತಾರ್ರಿ, ಈಗ ಕೇಳೋಣ ಇಲ್ಲ ಅಂತ ಹೇಳ್ತಾರ.
ಹಾ ಹಾ
ಈಗ ಮುಂದೆ ಏನ್ ಮಾಡ್ಬೇಕಲ್ಲಾಗತ್ತೀರಿ ನೀವು? ಮುಂದಿನ ನಡೆ ನಿಮ್ದು?
ಈಗ ನಡೆ ಈಗ ಯಾರ ಹಿರಿಯರು ಬಂದಾರ ನೋಡೋಣ, ಏನ್ ವಿಚಾರ ಡಿಸ್ಕಸ್ ಮಾಡ್ಲತ್ತಾರ, ಅದ್ರ ಪ್ರಕಾರ ಅಭಿಪ್ರಾಯ ಪ್ರಕಾರ ಹೋಗೋದ್ರಿ. ನಾವ್ ಏನ್ ಮಾಡೀವ್ರಿ, ಅವ್ರ ತಾಯಿ ಒಬ್ಬ ಜಗಳ, ಅದಕ್ಕೆ ಏನಾರೇ ಒಂದ್ ಹೆಲ್ಪ್ ಆಗಂಗ್ ಕೆಲಸ ಮಾಡ್ತಾರ ಮಾಡ್ಲಿ.
ಇದು ನೆಗ್ಲೆಕ್ಟ್ ಮಾಡಕತ್ತಾರ್ರಿ. ನಾವು ಹೋರಾಟ ಅಲ್ಲಿ ಏನಾದ್ರು ನಾವು ಒಯ್ದು ನಾವು ಮಾಡ್ಬೇಕನ್ನಕತ್ತೀವಿ. ಒಟ್ಟ ಇದೊಂದು ಒಂದ್ ಐತ್ರಿ. ಮುಂದೆ ನಮ್ಮ ಹುಡುಗರು ಮಕ್ಕಳು ಅದಾವ, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾವ, ಅವ್ನು ಸೇಫ್ಟಿ ಇರ್ಲಾರ್ದ ಹಿಂಗೆ ಮಾಡಿದ್ರ
ಕೇಸಿಗೆ ಒಯ್ದು ಫೈಟ್ ಮಾಡೋರದೀವ್. ಪ್ರಕಾಶ್ ಅಂತ ಹೇಳಿ
ಈಗ ಘಟನೆ ಆಗಿದ್ದು ಇನ್ನೂ ಪೊಲೀಸ್ ಸ್ಟೇಷನ್ಗೂ ಗೊತ್ತಿಲ್ಲ.
ಮುಂದೆ ಜೀವನ ಹಾಳಾತದ್ರಿ. ಪೊಲೀಸ್ ಸ್ಟೇಷನ್ ಅಂದ್ರ ಅಷ್ಟು ಗಮನಕ್ಕೆ ಆದ್ರಿ ಅಂದ್ರೆ ಇನ್ನ ಎಫ್ ಆರ್ ಗಿಫ್ ಆರ್ ಹಾಕಿಲ್ರಿ ಅಲ್ಲಿ.
ಆದ್ರೂ ಇಲ್ಲಿ ಯಾರೋ ಪೊಲೀಸ್ ಸಿಬ್ಬಂದಿನೂ ಬಂದಿಲ್ಲ.
ಇಲ್ಲಿ ಬಂದಿಲ್ಲ, ಯಾರು ಬಂದಿಲ್ಲ.
ಹ್ಮ್
ಪೊಲೀಸ್ ಬಂದ್ರಿ, ಏನ ಪೊಲೀಸ್ ತನ ಹೋಗಿರಿ, ನಾವು ಎಫ್ ಆರ್ ಮಾಡಿನ್ರಿ, ಅವ್ರು ಬಂದಿಲ್ಲ
ಈ ಮೊದಲ ಈ ತರ ಆಗಿತ್ತೇನ್ರಿ ಅಲ್ಲಿ ಫ್ಯಾಕ್ಟ್ರಿನಾಗ ಮೊದಲ? ಇದೇ
ಫಸ್ಟ್ ಟೈಮ್
ಬರೋರಿ.
ಫಸ್ಟ್ ಟೈಮ್ ಇದು ಆಗಿದ್ದು, ಈ ಫ್ಯಾಕ್ಟ್ರಿಯಾಗ ಆಗಿದ್ದು ಫಸ್ಟ್ ಟೈಮ್.
ಸರಿ. ಈಗ ಮು-
ತಮ್ಮ ಹೆಸರು?
ನಮ್ಮ ಹೆಸರು ಬಾಬುಲಾಲ್ ಮುಜಾವರ್ ಅಂತ.
ಈಗ ಮುಂದೆ ಅವ್ರ ಏನ್ ಮ- ಮೇಲಾಧಿಕಾರಿಗಳು ಇನ್ನೂ ಯಾರು ಬಂದಿಲ್ಲ ಇಲ್ಲಿ.
ಇನ್ನ ಯಾರು ಬಂದಿಲ್ರಿ.
ಅವ್ರು ಏನ್ ಹೇಳ್ತಾರಂತ?
ಅದ್ರ ಮ್ಯಾಲ ವಿಚಾರ ಮಾಡ್ಕೊಂಡ್ ನಿಮ್ ಸಂಗಟ ಫೈಟ್ ಮಾಡ್ಬೇಕ್ರಿ. ನಾವೀಗ ನಾವು ಆನ್ಸರ್ ನಿಮಗ್ ಮಾಡ್ಬೇಕು. ಅವ್ರು ಏನಂತಾರ ಅದಕ್ ನೀಗಿದ್ರ ಒಪ್ಕೊಂಡಿರ್ತೀವಿ ಮಾತ್ರ, ನೀಗ್ಲಿಲ್ಲ ಅಂತಂದ್ರೆ ನೇರೆಸ್ಟ್ ಹೇಳ್ಬಿಡ್ತೀವಿ.
ಹಾ ಹಾ ಒಪ್ಕೊಂಡ್ರೆ ಯಾವ ರೀತಿ ಸರ್?
ಆ ಯಾವ ರೀತಿ ಅಂದ್ರ ಬದುಕಂತ ಹಾದಿ ಹುಡುಕ್ಯಾಡ್ಬೇಕಲ್ರಿ
ಒಪ್ಕೋತಂದ್ರಲ್ಲ ಯಾವ ರೀತಿ ಸರ್?
ಇಲ್ಲಿ ನೋಡ್ರಿ, ಅವ್ರ ತಾಯಿಗೆ ಉಪಜೀವನ ಆಗ್ಲಿ, ಯಾರು ಇಲ್ಲ ರೀ ಅವ್ರಿಗೆ.
ಈಗ. ಮತ್ತ ದುಡಿಲಾರೆ ಹೊಟ್ಟೆ ಸಾಗಲ್ಲ.
ಹಿಂದೆ ಇಲ್ಲ ಮುಂದೆ ಇಲ್ಲ ತಾಯಿಗೆ. ಮತ್ತ ಅವ್ರ ತಾಯಿಗೆ ಏನಾರೇ ಒಂದು ಅಲ್ಲಿ ಫ್ಯಾಕ್ಟ್ರಿ ಕಡೆಯಿಂದ ಅಲ್ಲಿ ಏನಾರೇ ಉಪಜೀವನ, ಹಾ ಉಪಜೀವನಕ್ಕ
ಹಿಂದೂ ಇಲ್ಲ ಮುಂದೂ ಇಲ್ಲ.
ಅಲ್ಲಿ ನೋಡಿಲ್ಲ ಅಂದ್ರೂ ಅಲ್ಲಿ ಹೇಳ್ತಾರಲ್ಲ ನಿಮ್ಗೆ.
ಒಳಗಿನ ಲೇಬರ್ ಸೇಫ್ಟಿ ಏನು ಕೊಟ್ಟಿಲ್ಲ ಅಲ್ಲಿ ಯಾಕೆ ಸರ್?
ನಾ ಇನ್ನೂ ಗೇಟ್ ನಾಗ ಹೋಗೋ ತಡಗಿಲ್ಲ, ವಾಪಸ್ ಒಂದ್ ದವಾಖಾನೆ ಕರ್ಕೊಂಡ್ ಬಂದೆ ನಾನು.
ಈಗೆಲ್ಲ ಅವರು ಎಲೆಕ್ಟ್ರಿಷಿಯನ್ ಹತ್ಯೆ ಅಪಘಾತ ಆಗೈತೆ ಅಂತ ಹೇಳ್ತಾರ.
ಹಾ, ಶಾಕ್ ಅಂತೂ ಹೊಡೆದಿಲ್ಲ.
ಸರ್, ಲೈಟ್ ನೀವೇ ಕೊಟ್ರಿ ಅಂತಲ್ರಿ, ಹಾಕ್ ಬಾ ಅಂತೇಳಿ.
ಲೈಟ್ ಅವನ್ನ ತೊ ರಿಪೇರಿ ಮಾಡಿರ್ತಾನ್ರಿ, ಅವನ್ನ ತೊಂದ್ ಹಾಕ್ತಾನ.
ಸೇಫ್ಟಿ ಏನು ಕೊಟ್ಟಿಲ್ಲ ಸರ್ ಅವ್ರ ಕೈ ಹ್ಯಾಂಡ್ ಗ್ಲೌಸ್ ಅಲ್ಲಿ ಏನು ಇಲ್ಲ ಅಲ್ಲ.
ಇಲ್ರಿ, ಹ್ಯಾಂಡ್ ಗ್ಲೌಸ್ ಹ್ಯಾಂಡ್ ಗ್ಲೌಸ್ ಇರ್ಬೇಕು. ನಾ ಹೇಳ್ತೀನಿ ಕೇಳ್ರಿ, ನನಗೆ ಪ್ರತ್ಯಕ್ಷ ಏನು ಗೊತ್ತಿಲ್ಲ ನಮ್ಮ ಮಾಹಿತಿ.
ನಿಮ್ ಫ್ಯಾಕ್ಟ್ರಿ ಒಳಗೆ ಏನು ಸೇಫ್ಟಿ ಕೊಡಲ್ಲ ಸರ್ ಜನ ಆರೋಪ ಮಾಡ್ತಾರೆ.
ಇಲ್ಲ, ಐತಿ, ಸೇಫ್ಟಿ ಐತಿ.
ಅದ್ರ ಬಗ್ಗೆ ಕೇಳತ್ತಾರೆ.
ಇಲ್ಲ ಇಲ್ಲ ಐತಿ.
ಇಲ್ರಿ, ಇಲ್ಲ.
ಸೇಫ್ಟಿ ಇದ್ರೆ ನಮ್ಗ ಸುಳ್ಳು ಮಾಹಿತಿ ನೀಡಬೇಡ್ರಿ.
ಸರ್, ಲೈಟ್ ನೀವೇ ಕೊಟ್ರಿ, ನೀವೇ ಹಾಕ್ ಬಾ ಅಂದಿರಿ ಅಂತೇಳಿ ನಮಗ ಈಗಾಗಲೇ ಜನಸಾಮಾನ್ಯರು ಕೊಟ್ಟಾರ ಅವ್ರ ಕಡೆದವ್ರಿ. ಈಗ ನೀವು ನಮಗ್ ಏನು ಗೊತ್ತಿಲ್ಲ ಅಂತೇಳಿ ನೀವೇ ಹೇಳ್ತೀರಿ.
ಇವತ್ತಿನ ವಿಷಯ ನನಗೆ ಗೊತ್ತಿಲ್ಲ.
ಇವತ್ತಿನ ವಿಷಯನೇ ಸರ, ನೀವೇ ಲೈಟ್ ಕೊಟ್ರಿ ಅಂತ್ರಿ, ಹಾಕ್ ಬಾ ಅಂತೇಳಿ.
ಒಂದ್ ಮಿನಿಟ್ ನೀವು ನಿಮ್ಗ ಸೇಫ್ಟಿ ಕೇಳಂದ್ರೆ ನಿಮ್ ದುಡ್ಡಲ್ಲಿ ನೀವೇ ತಗೋಬೇಕಂತ ಹೇಳ್ತೀರತ್ತಲ್ರಿ ಸರ್ ನೀವು.
ಈಗ ಒಂದ್ಸಲ
ಆ- ಅದ್ ನೋಡ್ರಿ, ಅದ್ ಯಾರ್ಯಾರು ಅಂದಾರ, ಯಾರ ಎಲ್ಲಾರು ಒಂದೊಂದ್ ಮಾತಾಡ ಹೆಂಗ್ ಗೊತ್ತಾಗತ್ತೆ ನಮ್ಗ?
ಏ, ಎಲ್ಲಾರು ಒಂದೊಂದ್ ಏನ್ರಿ?
ಮುನ್ನೂರ ಐವತ್ತು, ಈಗ ನಾಲ್ಕನೂರ ಐವತ್ತು ಮಂದಿ ಕೆಲಸ ಮಾಡಕತ್ತಾರ ಅವ್ರು. ನೀವು ಅವ್ರನ್ನ ಅವ್ರನ್ನ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ.
ಓ, ಲೈಟ್ ಇವ್ರು ಕೊಟ್ಟ ಬಾ ಅಂದರತ್ರಿ. ಹಾ, ಲೈಟ್ ಇವ್ರು ಹಾಕ್ ಬಾ ಅಂದರತ್ತ.
ಲೈಟ್ ಸರ
ಈಗ ನನಗೆ ಏನು ಕೂನಿಲ್ಲ ಅಂತ ಹೇಳ್ತಾರ.
ಮಧ್ಯಾಹ್ನ ತನ ಪಾಸ್ ಬರ್ಲಾಕ ಇವ್ರೇ ಕಳ್ಸಾರತ್ರಿ.
ಯಾ- ಯಾರ್ ಯಾರ್
ಪಾಸ್ ಬರ್ದಾನ ಮಧ್ಯಾಹ್ನದಿಂದ ಲೈಟ್ ಹಾಕ್ಲಾಕ ಇವ್ರೇ ಕಳ್ಸಾರತ್ರಿ.
ಹ್ಮ್ ಹಾ ರೀ, ಅದೇ ಹೇಳತ್ತೀನಿ.
ಹೇಳ್ಯಾರ ಮುಂದ. ಪಾಸ್ ಬರ್ದಾನ.
ಸೇಫ್ಟಿ ಕೊಟ್ರಿ ಅವ್ರಿಗೆ?
ಸೇಫ್ಟಿ ಕೊಟ್ಟತ್ರ ಒಂದು ನಿಮಿಷ.
ಕೊಟ್ರಂದ್ರ ಇಂತಲ್ಲ ಮೆಲ್ಕಿಗೆ ಬಿತ್ತು ರೇಟ ಮೆಲ್ಕಿ ಮೆಲ್ಕಿಗೆ ಬಿತ್ತು ಸೇಫ್ಟಿ ಅಂದ್ರ.
ಸೇಫ್ಟಿ ಸರ್ ಏನೈತ್ರಿ? ಸೇಫ್ಟಿ ಕೊಡ್ಲಾರ ಅವ್ರ ಫ್ಯಾಕ್ಟ್ರಿ ಸೇಫ್ಟಿ ಏನಾರ ಇಲ್ರಿ.
ಬೇಕೈತೆ.
ಹಾ, ಸೇಫ್ಟಿನೇ ಇಲ್ರಿ ಅವ್ರ ಫ್ಯಾಕ್ಟ್ರಿಯಾಗ.
ಏಳು ಫೂಟದಿಂದ ಲೈಟ್ ಬೇಕು ಅವನಿಗೆ.
ಬೂಟ್ ತಗೊಂಡ್ರ ನೀವೇ ರೊಕ್ಕ ಕೊಡ್ತೋ.